ಆತ್ಮಹತ್ಯೆ ಅಂತಂದರೆ ಗುರು ಬಸವಣ್ಣವರು ಅನೇಕ ವಚನಗಳನ್ನು ನೋಡ್ತಾ ಇದ್ವಿ. ಅವರು ಯಾವತ್ತೂ ಕೂಡ ಸಾವಿಗೆ ಹೆದರಿದವರಲ್ಲ. ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ, ಇದಕ್ಕಾರಂಜುವರು ಇದಕ್ಕಾರಳುಕುವರು, ಜಾತಸ್ಯ ಮರಣಂ ಧ್ರುವಂ ಎಂದುದಾಗಿ ಅಂತ ತಿಳ್ಕೊಂಡು ಹೇಳ್ತಾರೆ. ನಾಳೆ ಬಪ್ಪುದು ನಮ್ಗೆ ಹಿಂದೆ ಬರಲಿ ಅಂದರೆ ಏನನ್ನ ಸಿರಿ ಸಂಪತ್ತು ಕೀರ್ತಿ ವಾರ್ತೆ ಅಲ್ಲ. ನಾಳೆ ಬಪ್ಪುದು ನನಗೆ ಇವತ್ತೇ ಬರಲಿ ಅಂತ ಯಾವುದಕ್ಕೆ ಹೇಳ್ತಾರೆ ಅಂದರೆ, ಸಾವು ನಮಗೇನಾದರೂ ನಾಳೆ ಬರೋದಿದೆ ಅಂದರೆ ಇವತ್ತಿನ ದಿವಸನೇ ನನಗೆ ಬರಲಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಇಂದು ಬರೋದಿದೆ ಅಂದರೆ ನನಗೆ ಈಗಲೇ ಬರಲಿ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂದರೆ ಸಾವನ್ನು ಆಹ್ವಾನಿಸಿರ್ತಕ್ಕಂತಹ, ಸಾವಿಗೆ ಹೆದರದೇ ಇರ್ತಕ್ಕಂತಹ ಒಂದು ಪ್ರ ಮಹಾಪ್ರವಾದಿ ಬಸವಣ್ಣನವರು ಹೇಡಿಗಳಾಗಿ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವರು ಎಂಥ ಒಂದು ಚೈತನ್ಯ ಚಿಲುಮೆ, ಎಂಥ ಒಂದು ಸ್ಫೂರ್ತಿದಾಯಕರು, ಎಂತಹ ಒಂದು ಸಕಾರಾತ್ಮಕವಾದಂಥ ವಿಚಾರವುಳ್ಳವರಿದ್ದರು ಅಂತ ಅನ್ನೋದು ನಾವು ಅವರ ವಚನ ಸಾಹಿತ್ಯದ ಮೂಲಕ ನೋಡ್ತಾ ಇದ್ದೇವೆ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಅನುಯಾಯಿಗಳನ್ನು, ನಿಷ್ಠಾವಂತರನ್ನು ತಯಾರು ಮಾಡಿರ್ತಕ್ಕಂತಹ ಗುರು ಬಸವಣ್ಣನವರು ಅಂತಹ ಒಂದು ಹೇಡಿತನದ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಅವರವರ ಒಂದು ವಿಚಾರದಂತೆ ಅವರು ಬರೆದಿದ್ದಾರೆ ವಿನಃ ಗುರು ಬಸವಣ್ಣನವರು ಲಿಂಗೈಕ್ಯರಾಗಿದ್ದಾರೆ, ಲಿಂಗ ಪೂಜೆ ಮಾಡ್ತಾ ಐಕ್ಯ ಆಗಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳಿ ವಚನ ಸಾಹಿತ್ಯದಲ್ಲೇ ಉದಾಹರಣೆ ಇದೆ. ಸಾವಿಗೆ ಯಾವತ್ತೂ ಕೂಡ ಹೆದರಿನವಲ್ಲ. ಮತ್ತು ಅವ್ರು ಹೇಳ್ತಾರೆ, ಅವ್ರು ಆತ್ಮಹತ್ಯೆ ಮಾಡ್ಕೊ ಹೇಗೆ ಮಾಡ್ಕೊಂಡ್ರಂದರೆ ಕೂಡಲ ಸಂಗಮದಲ್ಲಿ ಹೊಳೆ ಹಾರಿದರು ಅಂತ ತಿಳ್ಕೊಂಡು ಹೇಳ್ತಾರೆ. ಆದರೆ ಅವ್ರು ಹೊಳೆ ಹಾರಿನೇ ಒಂದು ವೇಳೆ ಪ್ರಾಣ ಕೊಡಬೇಕಾಗಿದ್ದರೆ ಕೂಡಲ ಸಂಗಮ ತನಕ ಬರಬೇಕಾದಂಥ ಅವಶ್ಯಕತೆ ಇರಲಿಲ್ಲ. ಕಲ್ಯಾಣದಿಂದ ಕೂಡಲ ಸಂಗಮದ ಮಧ್ಯದಲ್ಲಿ ಸಾಕಷ್ಟು ನದಿಗಳಿದ್ದಾವೆ. ಆದರೆ ಕೂಡಲ ಸಂಗಮಕ್ಕೆ ಯಾಕೆ ಬರಬೇಕಾಗಿತ್ತು? ಅವರು ಅಲ್ಲಿ ತಪಸ್ಸನ್ನು ಮಾಡಿರ್ತಕ್ಕಂಥ ಸ್ಥಳ, ಆ ಒಂದು ಕಲ್ಲಿನ ಗವಿ ಮತ್ತು ಅವ್ರ ಲಿಂಗ ಪೂಜೆಗೆ ಪ್ರಸಕ್ತವಾಗಿರ್ತಕ್ಕಂಥ ಸ್ಥಳ ಅಂಥೇಳಿ ಗುರು ಬಸವಣ್ಣನವರು ಕೂಡಲ ಸಂಗಮಕ್ಕೆ ಬರ್ತಾರೆ ವಿನಃ ಅವರು ಹೊಳೆಯಲ್ಲಿ ಹಾರೋದು ಕೂಡಲ ಸಂಗಮಕ್ಕೆ ಬರಬೇಕಾಗಿರಲಿಲ್ಲ. ಅವರು ಅವರು ಧರ್ಮ ಪ್ರಚಾರವನ್ನು ಮಾಡ್ತಾ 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 ಗಡಿಪಾರು ಶಿಕ್ಷೆಯನ್ನು ಹೊಂದಿ ಕೂಡಲ ಸಂಗಮ ಕಡೆಗೆ ಬರ್ತಾರೆ. ಕಲ್ಯಾಣ ರಾಜ್ಯದ ಗಡಿ ಎಲ್ಲಿರ್ತದಲ್ಲ ಅಲ್ಲಿವರೆಗೆ ಬಿಜ್ಜಳನ ಸೈನಿಕರು, ಸೇನಾಧಿಕಾರಿಗಳು ಗಡಿಪಾರು ಶಿಕ್ಷೆ ವಿಧಿಸಿ ಅಲ್ಲಿವರೆಗೆ ಕಳಿಸ್ಲಿಕ್ಕೆ ಬ ಬರ್ತಾರೆ ಗಡಿಯಿಂದ ಈಚೆಗೆ. ಆ ನಂತರ ಅವರು ಅಲ್ಲಿ ತಮ್ಮ ಬಟ್ಟೆಯನ್ನು ಬ ಮಂತ್ರಿ ಪೋಷಾಕೆಲ್ಲ ತೆಗೆದು ಅವರು ರಾಜೀನಾಮೆ ಕೊಟ್ಟು ಬಂದಿರ್ತಾರೆ. ಆ ನಂತರ ಅವುಗಳನ್ನ ಹಾಕ್ಕೊಂಡು ಧರ್ಮ ಪ್ರಚಾರಕರಾಗಿ ಅವರು ಬಂದು ವೇಷಭೂಷಣ ಬದಲಾಯಿಸಿಕೊಂಡು ಗುರು ಬಸವಣ್ಣನವರು ಕೂಡಲ ಸಂಗಮದ ಕಡೆಗೆ ಒಬ್ಬ ಧರ್ಮ ಪ್ರಚಾರಕರಾಗಿ ಬರ್ತಾ ಇದ್ದಾರೆ ಗುರು ಬಸವಣ್ಣವರು. ಅದಕ್ಕೆ ಅವರು ಆ ಒಂದು ಗಡಿ ಶಿಕ್ಷೆಯನ್ನು ಹೊಂದಿ, ಗಡಿಪಾರು ಶಿಕ್ಷೆಯನ್ನು ಹೊಂದಿ ಸಂಗಮದ ಕಡೆಗೆ ಬರುವಾಗ ಎಲ್ಲೆಲ್ಲಿ ವಸತಿ ಮಾಡ್ಕೊಂಡು ಬಂದಿದ್ದಾರೋ ಅಲ್ಲಿ ಎಲ್ಲನೂ ಕೂಡ ದಂಡಗೊಂಡ ಬಸವಣ್ಣನ ದೇವಸ್ಥಾನಗಳು ಅಂತಿದ್ದಾವೆ. ದಂಡಗೊಂಡ ಬಸವೇಶ್ವರ ದೇವಸ್ಥಾನ ಮೂಲ ಗಡಿ ಕಲ್ಯಾಣದ ಗಡಿ ದಾಟಿ ಬಂದ ತಕ್ಷಣ ಮೊದಲು ವಸತಿ ಮಾಡಿರ್ತಕ್ಕಂಥ ಸ್ಥಳ ಅದು ಸುರಪುರ ತಾಲೂಕಿನಲ್ಲಿ ದಂಡಗೊಂಡ ಬಸವೇಶ್ವರ ದೇವಸ್ಥಾನ ಅಂತಿದೆ. ಅದೊಂದು ಭಾಳ ದೊಡ್ಡ ಕ್ಷೇತ್ರ ಇದೆ ಇವತ್ತು. ದಂಡಗೊಂಡ ಅಂದರೆ ಗಡಿಪಾರು ಶಿಕ್ಷೆಯನ್ನು ಸ್ವೀಕರಿಸಿರ್ತಕ್ಕಂತಹ ಬಸವಣ್ಣನವರು ಅವರು ಆ ಒಂದು ದಂಡಗೊಂಡ ಬಸವಣ್ಣನಾದರು. ಅಲ್ಲಿಂದ ಅವರು ಮತ್ತೆ ಎಲ್ಲೆಲ್ಲಿ ವಾಸ ಮಾಡ್ಕೊತ ಬಂದಿದ್ದಾರೆ, ವಸತಿ ಮಾಡಿದ್ದಾರೆ, ಅಲ್ಲೆಲ್ಲವೂ ಕೂಡ ದಂಡಗೊಂಡ ಬಸವೇಶ್ವರನಂಥ ಅನೇಕ ದೇವಾಲಯಗಳನ್ನು ನಾವು ನೋಡ್ತಾ ಇದ್ದೇವೆ. ಅದು ಗುರು ಬಸವಣ್ಣನವರ ಸ್ಮಾರಕಗಳು ಅಂತ ನಾವು ಹೇಳ್ಬೋದು. ದಂಡಗೊಂಡ ನಂತರ ಕೂಡಲ ಸಂಗಮದವರೆಗೆ ಬಂದು ಅಲ್ಲಿ ತಮ್ಮ ಕಲ್ಲಿನ ಗವಿಯಲ್ಲಿ ಇಷ್ಟಲಿಂಗ ಪೂಜಾ ನಿರತರಾಗಿ ಪಂಚಮಿ ದಿವಸ ಅಂದರೆ ಬಸವ ಪಂಚಮಿ ದಿವಸ ಲಿಂಗೈಕ್ಯ ಆದರು. ನಾಗರ ಪಂಚಮಿ, ಅದಕ್ಕೆ ನಾವು ಬಸವ ಪಂಚಮಿ ಅಂತ ತಿಳ್ಕೊಂಡು ಹೇಳ್ತೀವಿ. ಶ್ರಾವಣ ಮಾಸದ ಶುದ್ಧ ಶ್ರಾವಣ ಶುದ್ಧ ಪಂಚಮಿ ದಿನ ಗುರು ಬಸವಣ್ಣನವರು ಲಿಂಗೈಕ್ಯರಾಗ್ತಾ ಇದ್ದಾರೆ. ಲಿಂಗೈಕ್ಯ ಅಂತ ಅನ್ನೋದು ಬೇರೆ, ಕೈಲಾಸವಾಸಿ ಬೇರೆ, ವೈಕುಂಠವಾಸಿ ಬೇರೆ. ಕೈಲಾಸವಾಸಿಯಾದರು ಅಂತ ಹೇಳ್ತಾರೆ, ವೈಕುಂಠವಾಸಿಯಾದರು ಅಂತ ಹೇಳ್ಕೊಂಡು ಹೇಳ್ತಾರೆ ಸತ್ತವ್ರನ್ನ. ಆದರೆ ನಾವು ಲಿಂಗೈಕ್ಯರಾದರು ಅಂತ ತಿಳ್ಕೊಂಡು ಹೇಳ್ತೀವಿ. ಕೈಲಾಸ ಅಥವಾ ವೈಕುಂಠ ಅಂದರೆ ಅದು ಎಲ್ಲೋ ಒಂದು ಕಡೆ ಪರಲೋಕ ಇದೆ, ಇಲ್ಲಿ ಐಕ್ಯವಾದವರು ಅಲ್ಲಿ ವೈಶ್ ವಿಷ್ಣುವಿನ ಹತ್ರ ಹೋಗ್ತಾರೆ ಅಥವಾ ಶಿವನ ಹತ್ರ ಹೋಗ್ತಾರೆ ಅನ್ನುವಂಥ ಒಂದು ಕಲ್ಪನೆ ಇದೆ. ಆದರೆ ಕೈಲಾಸ ಆಗಲಿ ವೈಕುಂಠ ಆಗಲಿ ಬೇರೆ ಯಾವುದೋ ಒಂದು ಲೋಕದಲ್ಲಿ ಇಲ್ಲ. ನಾವು ಹುಟ್ಟು ಸಾವುಗಳ ಒಂದು ಒಂದು ಪರಿಭ್ರಮಣೆ ಇದೆಯಲ್ಲ ಈ ಭವದಿಂದ, ಇದು ನಂತರ ಬೇರೆ ಅಂದರೆ ನಾವು ಲಿಂಗೈಕ್ಯ ಆದ ನಂತರ ನಮ್ಮ ಪಾಪ ಕರ್ಮಗಳ ಅನುಗುಣವಾಗಿ ನಮ್ಮ ಆತ್ಮ ಅದು ಮತ್ತೊಂದು ಜನ್ಮಕ್ಕೆ ಹೋಗ್ತಾ ಇದೆ. ಪಾಪ ಪುಣ್ಯಗಳ ಬ್ಯಾಲೆನ್ಸ್ ನಿಲ್ಲಾದಾಗ ಅದು ಪರಮಾತ್ಮನಲ್ಲಿ ಒಡವೆರೆದು ಒಂದಾಗ್ತಾ ಇದೆ. ಅಂದರೆ ಉರಿಯುಂಡ ಕರ್ಪೂರದಂತೆ ಬಯಲಲ್ಲಿ ಬಯಲಾಗ್ತಾ ಇದ್ದಾರೆ. ಅದಕ್ಕೆ ಮೋಕ್ಷ ಅಂತ ಹೇಳ್ತೀವಿ, ಅದಕ್ಕೆ ಮುಕ್ತಿ ಅಂತ ತಿಳ್ಕೊಂಡು ಹೇಳ್ತೀವಿ. ಅದಕ್ಕಾಗಿ ಗುರು ಬಸವಣ್ಣನವರು ಲಿಂಗದಲ್ಲಿ ಐಕ್ಯವಾದರು. ಲಿಂಗ ಅಂದರೆ ಪರಾತ್ಪರ ವಸ್ತು, ಈ ಜಗತ್ತಿನ ಉಗಮ, ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಕಾರಣಕರ್ತವಾಗಿ ಕಾರಣರಾಗಿರ್ತಕ್ಕಂತಹ ಕಾರಣಕರ್ತನಾಗಿರ್ತಕ್ಕಂಥ ಒಂದು ಶಕ್ತಿ, ಆ ಒಂದು ಲಿಂಗ ಶಕ್ತಿಯಲ್ಲಿ ಅವರು ಐಕ್ಯ ಆದರು. ಅಂದರೆ ಒಂದಾದರು, ಒಡವೆರೆದು ಒಂದಾದರು ಅಂತ ಕೆಲವರು ತೋರಿಸ್ತಾರೆ. ಆ ಒಂದು ಸ್ಥಾವರ ಲಿಂಗದಲ್ಲಿ ಅವರು ಕಲ್ಯಾಣದಿಂದ ಬಂದು ಸ್ಥಾವರ ಲಿಂಗದೊಳಗೆ ಐಕ್ಯ ಆದರು. ಆ ಸ್ಥಾವರ ಲಿಂಗದ ಶಿವ ಬಂದು ಶಿವ ಬಂದು ಅವನು ಅಪ್ಪಿಕೊಂಡ, ಆ ಲಿಂಗದ ಒಳಗಡೆ ಹೋದರು ಅಂತ. ಇದೆಲ್ಲ ನಾವು ನಾಟಕ ಮತ್ತು ಸಿನಿಮಾ ಧಾರಾವಾಹಿ ಸೆಟ್ಗಳಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ ವಿನಃ ನಿಜವಾಗಿ ಯಾರೂ ಕೂಡ ಆ ಲಿಂಗ ಸೀಳಿ ಬಾಯಿ ತೆರೆದು ಒಳಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅವರು ಸ್ಥಾವರ ಲಿಂಗದಲ್ಲೂ ಐಕ್ಯ ಆಗಿಲ್ಲ, ಅವರ ಹತ್ಯೆಯೂ ಆಗಿಲ್ಲ, ಅವರ ಆತ್ಮಹತ್ಯೆಯನ್ನು ಮಾಡ್ಕೊಂಡಿಲ್ಲ. ಅವರು ಇಷ್ಟಲಿಂಗವನ್ನು ಪೂಜೆ ಇಷ್ಟಲಿಂಗ ಪೂಜೆ ಮಾಡ್ತಾ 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 ಲಿಂಗಾಂಗ ಯೋಗದ ಸಾಧನೆ ಮಾಡ್ತಾ ಮಾಡ್ತಾ ಅವರು ಪರಮಾತ್ಮನಲ್ಲಿ ಉರಿಯುಂಡ ಕರ್ಪೂರದಂತೆ ಒಂದಾಗಿದ್ದಾರೆ ಅನ್ನೋದಕ್ಕೆ ಅವರು ಬರೆದಿರ್ತಕ್ಕಂಥ ಕೊನೇ ಗಳಿಗೆವರೆಗೂ ಅವ್ರು ಬರೆದಿರ್ತಕ್ಕಂಥ ವಚನಗಳಿದೆ. ಅವ್ರು ಹೇಳ್ತಾರೆ ಲಿಂಗೈಕ್ಯ ಆಗೋ ಟೈಮಿನಲ್ಲಿ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು, ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳುವಲ್ಲಿ. ನೋಡ್ರಿ ಎಷ್ಟು ಸೂಕ್ಷ್ಮ ಹೇಳ್ತಾರೆ, ತೊಟ್ಟು ಕಳಚಿ ಬೀಳುವಲ್ಲಿ ಭಕ್ತಿ ಎಂಬ ಪೃಥ್ವಿ, ಗುರುವೆಂಬ ಬೀಜ, ಲಿಂಗವೆಂಬ ಎಲೆ, ವಿಚಾರವೆಂಬ ಹೂವು, ಆಚಾರವೆಂಬ ಕಾಯಾಯಿತು. ನಿಷ್ಪತ್ತಿ ಎಂಬ ಪರಿಪೂರ್ಣ ಪರಿಪೂರ್ಣತೆ ಅನ್ನುವಂತಹ ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳುವಲ್ಲಿ ಆ ನಿರಾಕಾರನಾದಂತಹ ಪರಶಿವ ಅವನು ಎತ್ತಿಕೊಂಡ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ ಗುರು ಬಸವಣ್ಣವರು. ಈ ವಚನದಿಂದ ನಮಗೇನು ತೋರಿಸ್ತದೆ ಅಂತಂದರೆ, ಅವರು ಲಿಂಗೈಕ್ಯ ಆಗುವಾಗಲೂ ಕೂಡ ಲಿಂಗ ಪೂಜೆ ಮಾಡ್ತಾ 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 ವಚನವನ್ನು ಬರೆದಿದ್ದಾರೆ ಅಂಥೇಳಿ ನಮಗೆ ದಾಖಲೆಗಳು ಸಿಗ್ತವೆ. ಅಯ್ಯ ಹಿಂದೆ ಯಾನು ಮಾಡಿದ ಮೆರೆಹಿಂದ ಪುಣ್ಯದಿಂದ ಬಂದೆ ನೀ ಭವದಲ್ಲಿ, ನಿಮ್ಮ ಲೀಲಾ ವಿನೋದ ಸೂತ್ರದಿಂದ ಎಂಬತ್ತೆಂಟು ಪವಾಡಗಳ ಕೊಂಡಾಡಿ, ಮೂವತ್ತಾರು ಸತ್ತ ಪ್ರಾಣವನ್ನೆತ್ತಿಸಿ ಎಂಬತ್ತೆಂಟು ಪವಾಡಗಳ ಕೊಂಡಾಡಿ, ಹೀಗೆ ತಮ್ಮ ಇಡೀ ಜೀವನದಲ್ಲಿ ನಡೆದಿರ್ತಕ್ಕಂತಹ ಒಂದು ಘಟನೆಗಳನ್ನು ಅವರು ಮೆಲುಕು ಹಾಕ್ತಾರೆ. ಒಂದು ಸರಿ ಪುನರಾವರ್ತನೆ ಆಗ್ತದೆ, ಅಂದರೆ ನೆನಪನ್ನು ಮಾಡ್ಕೊಳ್ತಾ ಇದ್ದಾರೆ. ಆಗ ನಾನು ಬಂದ ಬೆಸನು ಸಂದಿತ್ತು, ನಾನು ಬಂದಿರತಕ್ಕಂಥ ಒಂದು ಮಣಿಹ ಪೂರೈಸಿದ್ದೀನಿ, ಈಗ ನನ್ನನ್ನು ನಿನ್ನಲ್ಲಿ ಕೂಡಿಕೋ ಅಂತ ತಿಳ್ಕೊಂಡು ಭಿನ್ನಹವನ್ನು ಮಾಡ್ತಾ ಇದ್ದಾರೆ. ಹಾಗೆ ಆ ಸೃಷ್ಟಿಕರ್ತನಾದಂತಹ ಪರಮಾತ್ಮ ದೇವರು ಅಂದರೆ ಆ ನಿರಾಕಾರ ನಿರ್ಗುಣ ನಿರಂಜನಾದಂತಹ ಪರಮಾತ್ಮ ಚೈತನ್ಯದಲ್ಲಿ ಆತ್ಮ ಚೈತನ್ಯವನ್ನು ವಿಲೀನಗೊಳಿಸ್ತಕ್ಕಂಥ ಒಂದು ಯೋಗ ಸಾಧನೆ ಇದು. ಇಂತಹ ಒಂದು ಯೋಗದ ಮೂಲಕ ಲಿಂಗಾಂಗ ಅದ್ಭುತವಾದಂತಹ ಲಿಂಗಾಂಗ ಯೋಗ ಶಿವಯೋಗದ ಮೂಲಕ ಸಾಧನೆಯನ್ನು ಮಾಡಿ ಗುರು ಬಸವಣ್ಣನವರು ಆ ನಿರಾಕಾರ ಪರಾತ್ಪರ ಪರವಸ್ತುವಿನಲ್ಲಿ ಉರಿಯುಂಡ ಕರ್ಪೂರದಂತೆ ಇದ್ದಾರೆ, ಬಯಲಿ ಬಯಲಲ್ಲಿ ಬಯಲಾಗ್ತಾ ಇದ್ದಾರೆ. ಶರಣ ಬಂಧುಗಳೇ, ಗುರು ಬಸವಣ್ಣನವರು ಹುಟ್ಟಿದ್ದು ವೈಶಾಖ ಮಾಸದ ರೋಹಿಣಿ ನಕ್ಷತ್ರ ಅಕ್ಷಯ ತೃತೀಯದಂದು ಗುರು ಬಸವಣ್ಣವರು ಜನಿಸ್ತಾರೆ, ಅವತರಿಸ್ತಾರೆ. ಅವತ್ತಿನ ದಿವಸ ಬಸವ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ ಹನ್ನೊಂದು ನೂರ ಐವತ್ತೈದು ಕೂಡಲ ಸಂಗಮದಲ್ಲಿ ಅವರಿಗೆ ಸಾಕ್ಷಾತ್ಕಾರ ಆಗ್ತಾ ಇದೆ. ನಿರಾಕಾರ ನಿರ್ಗುಣ ನಿರಂಜನ ಆಗಿರ್ತಕ್ಕಂತಹ ಪರಶಿವನ ಸಾಕ್ಷಾತ್ಕಾರ ಆಗ್ತಾ ಇದೆ. ಅಂತಹ ನಿರಾಕಾರ ದೇವನ ಸಾಕ್ಷಾತ್ಕಾರ ಆಗಿರ್ತಕ್ಕಂಥ ದಿನ ಬಸವ ಕ್ರಾಂತಿಯ ದಿನ ಅಂಥೇಳಿ ನಾವೆಲ್ಲರೂ ಬಸವ ಭಕ್ತರು ಆಚರಣೆ ಮಾಡ್ತಾ ಇದ್ದೇವೆ. ಶ್ರಾವಣ ಶುದ್ಧ ಪಂಚಮಿ ದಿನ ಗುರು ಬಸವಣ್ಣನವರು ಆ ನಿರಾಕಾರ ದೇವನಲ್ಲಿ, ಪರಶಿವನಲ್ಲಿ, ಪರಮಾತ್ಮನಲ್ಲಿ ಉರಿಯುಂಡ ಕರ್ಪೂರದಂತೆ ಒಂದಾಗಿದ್ದಾರೆ. ಅದನ್ನು ನಾವು ಬಸವ ಪಂಚಮಿ ಅಂತ ಆಚರಣೆ ಮಾಡ್ತೀವಿ.